ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪಟ್ಟಣದಲ್ಲಿ ರೈತರ ಹೋರಾಟ ತೀವ್ರಗೊಂಡಿರುವಂಥದ್ದು. ಇವುಗಳ ಮಧ್ಯೆ ಇವತ್ತಿನ ಒಂದು ಬೃಹತ್ ರ್ಯಾಲಿಗೆ ಸಾಕಷ್ಟು ಜನರು ಕೂಡ, ಸಾಕಷ್ಟು ಸಂಘಟನೆಗಳು ಕೂಡ ಬೆಂಬಲವನ್ನು ಕೊಡ್ತಾ ಇರುವಂಥದ್ದು ನಾವೀಗ ನಾವು ದೃಶ್ಯವನ್ನು ಕೂಡ ನೋಡ್ಬೋದು. ಏನು ಶಾಲಾ ಮಕ್ಕಳು ಸಹಿತ ಏನಪ್ಪ ಅಂದ್ರೆ ಇವತ್ತಿನ ದಿವಸ ಕಬ್ಬು ಬೆಳೆಗಾರರಿಗೆ ಸಂಪೂರ್ಣವಾಗಿ ಆ ಬೆಂಬಲವನ್ನು ಸೂಚಿಸಿರುವಂಥದ್ದನ್ನು ಕೂಡ ನೋಡ್ತೇವೆ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ರೈತರ ಜೊತೆಗೆ ಏನಂತಂದ್ರೆ ವಿದ್ಯಾರ್ಥಿಗಳು ಕೂಡ ಇವತ್ತು ಬರೋದ್ರ ಮೂಲಕ ರಮೇಶ್ ಗಡದನ್ನವರ ವೇದಿಕೆಯಲ್ಲಿ ಈಗಾಗಲೇ ಅವರು ಬಂದಿರುವಂಥದ್ದು ಮತ್ತು ಅದರ ಜೊತೆಗೆ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ಇವತ್ತಿನ ದಿವಸ ಇಲ್ಲಿ ಬಂದಿರುವಂಥದ್ದನ್ನು ಕೂಡ ನೋಡ್ತಾ ಇದ್ದೇವೆ. ಏನು ರೈತ ನಾಯಕ ದಿವಂಗತ ರಮೇಶನ ಗಡದನ್ನವರ ಹೆಸರಿನಲ್ಲಿ ತೆಗೆದಿರ್ತಕ್ಕಂಥ ಒಂದು ಶಾಲೆಯ ಮಕ್ಕಳು ಇವರಾಗಿರುವಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಏನಂತಂದ್ರೆ ವಿದ್ಯಾರ್ಥಿಗಳು ಕೂಡ ಬಂದಿರುವಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಇದೇ ಮಕ್ಕಳು ಏನಂತಂದ್ರೆ ಇವತ್ತಿನ ದಿವಸ ರ್ಯಾಲಿಯಲ್ಲೂ ಕೂಡ ಭಾಗವಹಿಸಲಿಕ್ಕೆ ಈಗಾಗಲೇ ಮುಂದಾಗಿರುವಂಥದ್ದು ನಾವು ದೃಶ್ಯಲ್ಲೂ ಕೂಡ ನೋಡ್ತಾ ಇದ್ದೇವೆ. ಸಾಕಷ್ಟು ಏನಂತಂದ್ರೆ ವಿದ್ಯಾರ್ಥಿನಿಯರು ಕೂಡ ಇಲ್ಲಿ ಇರುವಂಥದ್ದು. ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಸಾವಿರಾರು ಸಂಖ್ಯೆಯಲ್ಲಿ ಬರುವುದರ ಜೊತೆ ಜೊತೆಗೆ ಏನಂತಂದ್ರೆ ಇವತ್ತಿನ ಒಂದು ಹೋರಾಟಕ್ಕೆ ಅವರು ಬೆಂಬಲವನ್ನು ಕೊಟ್ಟಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತಿದ್ದೇವೆ. ಏನು ರೈತರು ಇವತ್ತಿನ ದಿವಸ ಬೃಹತ್ ಆದಂಥ ರ್ಯಾಲಿಯನ್ನು ಮಾಡಲಿಕ್ಕೆ ಮುಂದಾಗಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ವಿದ್ಯಾರ್ಥಿಗಳು ಕೂಡ ಬಂದಿರುವಂಥದ್ದು. ಅಮ್ಮ, ಇವತ್ತು ಯಾವ ಸ್ಕೂಲಿಂದ ಬಂದಿರಿ, ಎದಕ್ಕೆ ಬಂದಿರಿ ಅನ್ನುವಂಥದ್ದು?
ನಾವು ನಾವು ನಮ್ಮ ಸಂಸ್ಥೆ ಹೆಸರು ಸ್ವಾಮಿ ವಿವೇಕಾನಂದ ಸಂಸ್ಥೆ. ನಮ್ಮ ಶಾಲೆ ಹೆಸರು ಶ್ರೀ ರಮೇಶಣ್ಣ ಗಡ್ದನವ್ರ ಚೈತನ್ಯಧಾಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಶಿರೋಳ್. ನಾವು ರೈತರಿಗೆ ಬೆಂಬಲ ನೀಡಕ್ಕೆ ಬಂದೀವಿ. ಕಬ್ಬಿನ ಬಿಲ್ಲು ಮೂರು ಸಾವಿರದ ಐದುನೂರು ಆಗಲೇಬೇಕು, ಬೇಕೇ ಬೇಕು. ಕಬ್ಬಿನ ಬಿಲ್ ಒನ್ ಟನ್ಗೆ ಮೂರು ಸಾವಿರದ ಐದುನೂರು ಆಗಲೇಬೇಕು.
ಹ್ಞೂ ಹ್ಞೂ ಇವತ್ತು ನೀವು ಎಲ್ಲರೂ ಎಷ್ಟು ಜನ ಬಂದು ಸೇರಿರಮ್ಮ ಇಲ್ಲಿ ಬೆಂಬಲ ಕೊಡ್ಲಿಕ್ಕೆ?
ನಾವು ಇಲ್ಲಂದ್ರು ಏಯ್ತ್ ನೈನ್ತ್ ಟೆಂತ್ ಅಷ್ಟು ಇಲ್ಲೇ ಬಂದೀವ್ರಿ.
ಎಲ್ಲ ಬಂದಿರಿ.
ಹಾಂ
ಇವತ್ತಿನ ಅವ್ರ ಬೆಂಬ ಅವರಿಗೆ ಬೆಂಬಲವನ್ನು ಕೊಟ್ಟು ಅವ್ರು ನಿಲ್ತೀರಿ.
ಹಾಂ ರೀ, ಅವ್ರ ಜೊತೆ ನಿಂತೀವಿ, ಅವ್ರಿಗೆ ಬೆಂಬಲ ಕೊಡ್ತೀವಿ ರೀ.
ಇದಿಷ್ಟು ವಿದ್ಯಾರ್ಥಿನಿಯರ ಮಾತಾಗಿರುವಂಥದ್ದು. ಯಾಕಂದರೆ ಏನೊಂದು ಹೋರಾಟ ನಡೀತಿದ್ದು ಇಲ್ಲಿ ನಾವು ಎಲ್ಲರೂ ಕೂಡ ಅಂದರೆ ವಿದ್ಯಾರ್ಥಿಗಳು ಬದಲ ಜೊತೆ ಜೊತೆಗೆ ಕಬ್ಬು ಬೆಳೆಗಾರರಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡುವವರೆಗೂ ಕೂಡ ನಾವು ಅವರಿಗೆ ಬೆಂಬಲವಾಗಿರ್ತೇವೆ, ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಸ್ವಾಮಿ, ಏಷ್ಯಾನೆಟ್ ಸುವರ್ಣಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.